PUC ಫಲಿತಾಂಶ ಬಂದೆ. ಶಿವಮೊಗ್ಗದ DVS independent college ಇದೆ. ಆ ಕಾಲೇಜಿನಲ್ಲಿ ಕೂಡ 4ನೇ ರ್ಯಾಂಕ್ ಆರ್ಟ್ಸ್ನಲ್ಲಿ ಪಡೆದಂಥ ವಿದ್ಯಾರ್ಥಿ ನಮ್ಮ ಜೊತೆಗಿದ್ದಾರೆ. ಈ ಒಂದು ನಿರೀಕ್ಷೆ ಇತ್ತಾ ಈ ರ್ಯಾಂಕ್ ಬರ್ಬೋದು ಅಂತ ಹೇಳಿ?
ಹ್ಞೂ, ನಿರೀಕ್ಷೆ ಇತ್ತು. ಪ್ರಿಪ್ರೇಟ್ರಿಲೆಲ್ಲ ಮಾರ್ಕ್ಸ್ ನೋಡಿದ್ರೆ ನಿರೀಕ್ಷೆ ಇತ್ತು ಸ್ಟೇಟ್ ರ್ಯಾಂಕ್ ಬರ್ತೀನಿ ಅಂತ. ಆದರೆ ಫೋರ್ತ್ ರ್ಯಾಂಕ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಅಂದ್ಕೊಂಡಂಗೆ ಇನ್ನೊಂದು ಸ್ವಲ್ಪ ಕಮ್ಮಿ ಬರುತ್ತೆ ಅಂತ. ಬಟ್ ನನ್ನ ಲಾಸ್ಟ್ ಮೂಮೆಂಟಿನ ಹಾರ್ಡ್ ವರ್ಕ್ ಆಗಿರ್ಬೋದು ಅಥವಾ ನನ್ನ ಕಾನ್ಫಿಡೆನ್ಸ್ ಆಗಿರ್ಬೋದು ನನ್ನ ಫೋರ್ತ್ ರ್ಯಾಂಕಿಗೆ ತೊಗೊಂಬರಕ್ಕೆ ಹೆಲ್ಪ್ ಮಾಡಿದೆ ಅಂತ ಹೇಳ್ತೀನಿ.
ಅಂದರೆ ಈ ಆರ್ಟ್ಸಲ್ಲಿ ತುಂಬ ಅಂದರೆ ಇಷ್ಟು ಪರ್ಸೆಂಟೇಜ್ ಮಾಡೋದು ತುಂಬ ಟಫ್ ಆಗಿರುತ್ತೆ ಅಂತ. ಮಾರ್ಕ್ಸ್ ತೊಗೊಳ್ಳೋದು ಸೈನ್ಸು ಮ್ಯಾಥಮೆಟಿಕ್ಸು ಎಲ್ಲ ಈಸಿ ಆಗಿಬಿಡುತ್ತೆ ಸೈನ್ಸಲ್ಲಿ. ಸೊ ಇದು ತುಂಬ ಕಷ್ಟ ಆಗಿತ್ತು ಆರ್ಟ್ಸಲ್ಲಿ ತೊಗೊಳ್ಳೋದು. ಸೊ ಹೇಗೆ ಅಂತ ಅಚೀವ್ ಮಾಡಿದ್ದು?
ಅಂದರೆ ನನಗೆ ಈ ಎಲ್ಲ ಆರ್ಟ್ಸ್ ಸಬ್ಜೆಕ್ಟ್ ಭಾಳ ಇಷ್ಟ ಆಯಿತು. ಮತ್ತು ನಮ್ಮ ಕಾಲೇಜಲ್ಲಿ ಟೀಚರ್ಸ್ ಆಗಲಿ ಅಥವಾ ಪ್ರಿನ್ಸಿಪಲ್ ಆಗಲಿ, ಟೀಚರ್ಸ್ ಎಲ್ಲ ತುಂಬ ಹೆಲ್ಪ್ಫುಲ್ ಆಗಿದ್ದರು. ಮತ್ತು ಅವ್ರ ಪಾಠ ಮಾಡೋದನ್ನು ತುಂಬ ಈಸಿಯಾಗಿ ಹೇಳ್ಕೊಡ್ತಾಯಿದ್ರು, ಯಾವ ಥರ ಅರ್ಥ ಮಾಡ್ಕೋಬೇಕಾಗಿರ್ಬೋದು ಅಥವಾ ಹೆಂಗೆ ಪ್ರೆಸೆಂಟೇಷನ್ ಮಾಡಬೇಕು ಅಂತ. ಹಾಗಾಗಿ ಭಾಳ ಹೆಲ್ಪ್ ಆಯಿತು. ಮತ್ತು ಮನೇಲೂ ಅಮ್ಮ ಅಪ್ಪ ಆಗಿರ್ಬೋದು, ಅಮ್ಮ ಅಜ್ಜಿ ಅಣ್ಣ ಎಲ್ಲ ತುಂಬ ಸಪೋರ್ಟ್ ಮಾಡಿದರು. ಅವ್ರ ಕಾನ್ಫಿಡೆನ್ಸ್, ನಾನು ಯಾವಾಗಾದರೂ ಫುಲ್ ಸ್ಟ್ರೆಸ್ ಆಗಿದ್ದರೆ ಅವ್ರ ಕಾನ್ಫಿಡೆನ್ಸಿಂದ ಮತ್ತು ಅವ್ರು ನನಗೆ ಹುರಿದುಂಬ್ತಾಯಿದ್ರು, ಇಲ್ಲ ನಿನ್ನ ಕೈಲಿ ಆಗುತ್ತೆ, ಎಷ್ಟು ಮಾರ್ಕ್ಸ್ ಬಂದರೂ ತಲೆ ಕೆಡ್ಸ್ಕೊಬೇಡ, ನಿನ್ನ ಪಾಡಿಗೆ ನೀನು ಎಕ್ಸಾಮ್ ಬರೆದು ಬಾ, ಆಮೇಲಿಂದ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ತುಂಬ ಹೆಲ್ಪ್ಫುಲ್ ಆಗಿದ್ದೀನಿ. Thank you.
ಬೆಳಿಗ್ಗೆ ರಿಸಲ್ಟ್ ಮುಂದೆ ಅಚೀವ್ಮೆಂಟ್ ಮಾಡಬೇಕಂತ?
ನಾನು ನೆಕ್ಸ್ಟು BLLB ಮಾಡಬೇಕು ಅಂತಿದ್ದೀನಿ. ನೆಕ್ಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ನ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಹೆಂಗೆ ಬರುತ್ತೆ ಹಂಗೆ ಹೋಗ್ತೀನಿ.
ಓಕೆ, ಅಂದರೆ ಇದಕ್ಕೆ ಸ್ಟಡಿಗೆ ಸ್ವಲ್ಪ ಪರ್ಟಿಕ್ಯುಲರ್ ಆಗಿ ಸ್ಟಡಿ ಟೈಮಿಂಗು ಗೀಮಿಂಗ್ ಎಲ್ಲ ಶೆಡ್ಯೂಲ್ ಹಾಕ್ಕೊಂಡಿದ್ದ ಎಕ್ಸಾಮ್ಗೆ ಹೇಗಂತ?
ಎಕ್ಸಾಮ್ಗೆ ಡೈಲಿ ಒಂದು ಆ್ಯಾವ್ರೇಜ್ ಅವರ್ಸ್ ಅಂತೇಳಿ 4 ಅವರ್ಸ್ ಓದ್ತಾ ಇದ್ದೆ ಕಾಲೇಜ್ ಟೈಮಲ್ಲಿ. ನಾನು ಕಾಂಪಿಟೇಟಿವ್ ಎಕ್ಸಾಮ್ ಕೂಡ ಪ್ರಿಪೇರ್ ಆಗಿದ್ದೆ ಕ್ಲ್ಯಾಟ್ಗೆ. ಅಲ್ಲಿ ಕೂಡ ನಂದು ಕೌನ್ಸಿಲಿಂಗ್ ನಡೀತಾ ಇದೆ, ಯಾವ ಕಾಲೇಜ್ ಸಿಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದು ಕಾಲೇಜ್ ಮತ್ತು ಕ್ಲ್ಯಾಟಿಂದ ಓದ್ಕೊತ ಭಾಳ ಫಸ್ಟ್ ಸ್ಟ್ರಗಲ್ ಆಗ್ತಿತ್ತು, ಯಾವುದೂ ಚೆನ್ನಾಗಿ ಮಾರ್ಕ್ಸ್ ಬರ್ತಿರ್ಲಿಲ್ಲ. ಆಮೇಲೆ ಪ್ರಿಪ್ರೇಟ್ರಿ ಬಂದಾಗ ಮನೇಲಾಗಿರ್ಬೋದು ಅಥವಾ ಕಾಲೇಜಲ್ಲಿ ಇಲ್ಲ, ಇವಾಗ ಕಾಂಪಿಟೇಟಿವ್ ಎಕ್ಸಾಮ್ ನಾನು ಡಿಸೆಂಬರಿಗೆ ಮುಗೀತು, ನೀನು ಮುಗ್ದಿದೆ ಇವಾಗ ಕಾಲೇಜಿಂದ ನೋಡ್ಕೊ, ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಥವಾ ಎಂಟ್ರೆನ್ಸ್ ಎಕ್ಸಾಮ್ನ ಟ್ರೈ ಮಾಡ್ಬೋದು ಅಂತ ಹೇಳಿ ಮತ್ತೆ ಕಾಲೇಜ್ ಕಡೆ ಶಿಫ್ಟ್ ಆದಾಗ ಸ್ವಲ್ಪ ಮಾರ್ಕ್ಸ್ ಇಂಪ್ರೂವ್ ಆಯಿತು. ಅದಕ್ಕಿಂತ ಮುಂಚೆ ನನ್ನ ಮಾರ್ಕ್ಸ್ ಬರ್ತಿತ್ತು, ಬಟ್ ಇಷ್ಟು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಈ ಲಾಸ್ಟ್ ಒಂದು ಪ್ರಿಪ್ರೇಟ್ರಿ ಟೈಮಲ್ಲಿ ನಾನು ಪ್ರಿಪ್ರೇಟ್ರಿ ವರ್ಕ್ ಮಾಡಿರ್ಬೋದಾಗಿರ್ಬೋದು ಅಥವಾ ಆ ಟೈಮಲ್ಲಿ ಏನು ವರ್ಕ್ ಮಾಡಿದ್ದೆ, ಪ್ರಿಪ್ರೇಟ್ರಿ ನೀಟಾಗಿ ಓದಿ ಅದು ಭಾಳ ಇಂಪಾರ್ಟೆಂಟ್.
ಅಪ್ಪ ಅಮ್ಮ ಕೂಡ ತುಂಬ ಸಪೋರ್ಟ್ ಮಾಡಿದರು, ಟೀಚರ್ ಸ್ಟಾಫ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದರು. ಹೇಗಿತ್ತು ಎಲ್ಲ ಪ್ರೇರಣೆ ಹೇಗಿತ್ತು?
ಅಂದರೆ ಕಾಲೇಜಲ್ಲಿ ಟೀಚರ್ಸ್ಗಳೆಲ್ಲ ಆಗಿರ್ಬೋದು, ಡೈಲಿ ಒಂದು 5 ಮಿನಿಟ್ಸ್ ಅಥವಾ 5 ಮಿನಿಟ್ಸ್ ಸ್ಟಾರ್ಟಿಂಗ್ ನೀವೇನ ಏನು ಮಾಡಬೇಡಿ, ಆರಾಮಾಗಿರಿ, ಮೈಂಡ್ಸೆಟ್ ಮೇಂಟೈನ್ ಮಾಡ್ಕೊಳ್ಳಿ, ಮೆಡಿಟೇಷನ್ ಮಾಡಿ ಅಂತೆಲ್ಲ ಅದು ಮಾಡ್ತಿದ್ರು. ಮನೇಲೂ ಸಹ ಅಮ್ಮ ಆಗಿರ್ಬೋದು ಅಥವಾ ಅಪ್ಪ ಆಗಿರ್ಬೋದು, ಯಾವಾಗಾದರೂ ಸ್ಟ್ರೆಸ್ ಆಗಿದ್ದರೆ ಏನಾಗಲ್ಲ, ನೀನು ಆರಾಮಾಗಿ ಓದ್ತಿದ್ಯಾ. ನನಗೆ ಮಲ್ಟಿ ಟಾಸ್ಕಿಂಗ್ ನಂಗೆ ಭಾಳ ಕಷ್ಟ. ಎಂಟ್ರೆನ್ಸ್ ಎಕ್ಸಾಮ್ ಮತ್ತು ಕಾಲೇಜಿಂದ ಓದ್ಕೊಳ್ತಾ ತುಂಬ ಸಲ ಸ್ಟ್ರೆಸ್ ಆಗಿ ಯಾವುದು ಓದದೆ ಸುಮ್ಮನೆ ಕೂತಿರೋದು ತುಂಬ ಟೈಮ್ ಇದೆ. ಆ ಟೈಮಲ್ಲಿ ಮನೇಲಿ ಮೆಡಿಟೇಟ್ ಮಾಡು, ಅಜ್ಜಿ ಇದ್ದವರು ಏನಾಗಲ್ಲ ಅಂತ ಹೇಳಿ ತುಂಬ ಸಮಾಧಾನ ಮಾಡಿ ಮತ್ತೆ ಒಂದು ಸ್ವಲ್ಪ ಮೈಂಡ್ ಡೈವರ್ಟ್ ಮಾಡಿ ಮತ್ತೆ ಓದೋಕೆ ಕೂರಿಸ್ತಾಯಿದ್ರು. ಅದಕ್ಕೆ thank you ಹೇಳ್ತೀನಿ ಇಷ್ಟು.
ಓಕೆ, ಇದು ವಿದ್ಯಾರ್ಥಿನಿ 4ನೇ ರ್ಯಾಂಕ್ ಬಂದು ನನಗೆ ತುಂಬ ಸಂತೋಷ ಆಗಿದೆ. ಅವ್ರ ತಾಯಿ ಜೊತೆ ಮಾತಾಡ್ತಿದ್ದೆ, ತಾಯಿ ಕೇಳೋಣ. ಮಗಳಿಗೆ 4ನೇ ರ್ಯಾಂಕ್ ಬಂದೇಳೆ, ತುಂಬ ಖುಷಿ ಆಗ್ತಾ ಇದೆ. ಹೇಗಿತ್ತು ಮಗಳದ್ದು ಪರಿಶ್ರಮ?
ನಂಗೆ ತುಂಬ ಖುಷಿ ಆಗ್ತಾಯಿದೆ. ಎಕ್ಸ್ಪೆಕ್ಟೆಡ್ಡೇ, ಯಾಕೆಂದರೆ ಅವಳು ತುಂಬಾ ನಮಗೆಲ್ಲನೂ ಎಕ್ಸ್ಪೆಕ್ಟ್ ಇತ್ತು. ಒಂದು ಫಿಫ್ತ್ ರ್ಯಾಂಕಿಗೆ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ. 593 ನಾನು ಅಂದ್ಕೊಂಡಿದ್ದ ನಂಬರ್ ಅಂತೂ ಬಂದಿದೆ. 595 ಅಥವಾ 593 ಎರಡು ನಂಬರ್ ಯಾವಾಗಲೂ ನನಗೆ ಬರ್ತಾಯಿತ್ತು, ಇವಳಿಗೆ ಅಷ್ಟು ಮಾರ್ಕ್ಸ್ ಬರುತ್ತೆ ಅಂತೇಳಿ. ಅಷ್ಟೇ ಸ್ಟ್ರಗಲ್ ಮಾಡಿದಾಳೆ ಮತ್ತು ಡೆಡಿಕೇಶನ್ ಇದೆ, ಹಾರ್ಡ್ ವರ್ಕ್ ಇದೆ. ಹಾಗಾಗಿ ನಮಗೆ ಎಕ್ಸ್ಪೆಕ್ಟೇಷನ್ ಇತ್ತು, ಖುಷಿ ಆಯಿತು ನನಗೆ ತುಂಬ. ಅಂದರೆ ಹೇಳ್ಕೊಳ್ಳೋಕ್ಕೆ ಆಗಲಿಲ್ಲ. ಮತ್ತು ಬೆಳಗ್ಗೆಯಿಂದ TV ಚಾನಲವರು, ಪೇಪರವರು ಎಲ್ಲರೂ ಕಾಲ್ ಮಾಡಿದಾಗ ನನಗೆ ತುಂಬಾ ಖುಷಿ ಆಯಿತು.